Once again the same shocking news. 1, 2, 3, ಇವಾಗ ನಾಲ್ಕನೇದಾಗಿ ಒಬ್ರು ಕಿಡ್ನಾಪ್ ಮಾಡಲ್ಪಟ್ಟಿದ್ದಾರೆ. ಇವಾಗ ನಾವು ನೋಡಿದ್ದು ನಿಜ ಅಲ್ಲ, ಚಿತ್ರೀಕರಣ ಮಾಡಿದ ದೃಶ್ಯ. ಕಿಡ್ನಾಪಿಂಗ್ ಸೀರೀಸ್ ಅಲ್ಲಿ ನಾಲ್ಕನೇದು. ಮೈಸೂರಿನಲ್ಲಿ ಜವಳಿ ಅಂಗಡಿ ಇಟ್ಟಿರುವ ಹರೀಶ್ ಅವರು ಇವತ್ತು ಇಲ್ಲಿ ಕಿಡ್ನಾಪ್ ಮಾಡಲ್ಪಟ್ಟಿದ್ದಾರೆ. ಆ ಘಟನೆನ ನೇರಾಗಿ ನೋಡಿದ್ದ ಸಾಕ್ಷಿ ಈ ಸೆಕ್ಯೂರಿಟಿ ಅವರು ಚಾನೆಲ್ 5ಗೆ ರೀಕ್ರಿಯೇಟ್ ಮಾಡಿದ ವಿಡಿಯೋ. ಇವತ್ತು ಬೆಳಗ್ಗೆ 7:30ಗೆ ಈ ATM ಇಂದ ಹರೀಶ್ ಅವರನ್ನ ಕಿಡ್ನಾಪಿಂಗ್ ಗ್ರೂಪ್ ಕಿಡ್ನಾಪ್ ಮಾಡಿದ್ದಾರೆ.
ತಾರಾ, ಕೇಳಿಸ್ತಿದ್ಯಾ? ತಾರಾ, ಹೊಸ ವಿಷಯ ಏನಾದ್ರೂ ಇದೆಯಾ?
ವೀಣಾ, ವಿಚಾರಣೆಗೆ ಸಂಬಂಧಪಟ್ಟಿದ್ದ ಪ್ರಶ್ನೆನು ಮೀಡಿಯಾ ಕೇಳುವ ಯಾವುದೇ ಪ್ರಶ್ನೆನೂ ಪಾಸಿಟಿವ್ ಆಗಿದ್ದ ಉತ್ತರವನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಇವತ್ತಿಗೂ ಕೊಟ್ಟಿಲ್ಲ. ಒಂದು ಪಕ್ಕ ಇಡೀ ಕರ್ನಾಟಕವನ್ನು ನಡುಗಿಸುವ ಕಿಡ್ನಾಪಿಂಗ್ ಘಟನೆಗಳು ಕೊನೆ ಮೊದಲು ಇಲ್ಲದೆ ಮುಂದುವರಿತಾನೆ ಇದೆ. ಒಂದಾದ್ಮೇಲೊಂದು 4 ಕಿಡ್ನಾಪಿಂಗ್ ಘಟನೆಗಳು ನಡೆದ ಮೇಲೂ ಕಿಡ್ನಾಪಿಂಗ್ ಗ್ರೂಪನ್ನ ಪೊಲೀಸ್ ಕಂಡುಹಿಡಿದಿಲ್ಲ. ಈ ಘಟನೆಗಳು ಇಡೀ ಕರ್ನಾಟಕವನ್ನು ನಡುಗಿಸುತ್ತಾ ಇದೆ. ಈ ಸ್ಥಿತಿನಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆಯಾಗಿದೆ.
ಕೇಳಿದ್ರಾ? ಸರಿಲ್ಲ ಅಂತೆ, ನಾವು ಮಾಡೋ ಡ್ಯೂಟಿ ಸರಿಲ್ಲ ಅಂತೆ. ಇದಕ್ಕಿಂತ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಅವಮಾನನೇ ಇಲ್ಲ. ಎಲ್ಲಿ ತನಕ ಹೋಗಿದೆ ನಿಮ್ಮ investigation?
Sir, we are trying our best. Police ಎಲ್ಲ ಜಾಗದಲ್ಲಿ ಹುಡುಕ್ತಾ ಇದ್ದಾರೆ.
ಏನು ಹುಡುಕ್ತಿದ್ದೀರೋ ನೋಡಿ, ಒಬ್ಬರು ಇಬ್ಬರು ಅಲ್ಲ, 4 ಜನ ಇಲ್ಲಿ ತನಕ ಕಾಣದೆ ಹೋಗಿದ್ದಾರೆ. ಅವ್ರ ಸ್ವಂತಗಳು ಊರ್ ಜನರು ಸೇರಿ ಆಕ್ಷನ್ ಕೌನ್ಸಿಲ್ ಮಾಡ್ತಾ ಇದ್ದಾರೆ. ನೋಡ್ತಿದ್ದೆಲ್ಲ, ಪತ್ರಿಕೆ ಅವರು, ಚಾನೆಲ್ ಅವರು ಪೊಲೀಸ್ ಮೇಲೆ ತಲೆ ಮೇಲೆ ಕೂತ್ಕೊಂಡಿದ್ದಾರೆ.
ಸರ್, ಟ್ರೈ ಮಾಡ್ತಾ ಇದ್ದೀವಿ, ಆದರೆ ಯಾವುದೇ ರೀತಿ ಕ್ಲೂ ಇಲ್ಲದೆ ಅವ್ರು ಭಾಳ ಬ್ರಿಲಿಯಂಟ್ ಆಗಿದ್ದಾರೆ.
ಬೇಕಾದ್ರೆ ಒಂದು ಕೆಲಸ ಮಾಡು, ನ್ಯೂಸ್ ಪೇಪರ್ನಲ್ಲಿ ಒಂದು ನ್ಯೂಸ್ ಕೊಡಿ. ಪ್ರಿಯ ಕಿಡ್ನಾಪರ್ಸ್, ಇನ್ಮೇಲೆ ಕಿಡ್ನಾಪ್ ಮಾಡೋ ಹಾಗಿದ್ರೆ ನಮಗೆ ಒಂದು ಕ್ಲೂ ಕೊಟ್ಬಿಟ್ಟು ಹೋಗಿ ಅಂತ ತಾಳ್ಮೆಯಿಂದ ಕೇಳ್ಕೊತೀವಿ ಅಂತ ಹೇಳಿ. Nonsense. Hello, sorry sir. Sir sir, 12 hours, just 12 hours. ಅಷ್ಟರೊಳಗೆ ನಿಮ್ಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಡೀಟೇಲ್ಸ್ ನನ್ನ ಟೇಬಲ್ನಲ್ಲಿ ಬಂದು ಸೇರಬೇಕು. Got it? Okay, get lost.
Okay sir.
ಛೇ,
ಬಸ್ ಬಂತು, ಬಸ್ ಬಂತು.
ಜಾಗ ಬಿಡು, ನಾನೇ ಫಸ್ಟ್ ಹತ್ತೀನಿ. ಜಾಗ ಬಿಡು.
ಏ, ನಿಧಾನ ನಿಧಾನ.
ಅರಸೂರೆಲ್ಲ ಇಳೀರಿ, ಅರಸೂರೆಲ್ಲ ಇಳೀರಿ, ಇಳೀರಿ ಇಳೀರಿ ಇಳೀರಿ.
ಅಲ್ಲೇ ಸೈಡ್ ಒಬ್ರೊಬ್ರಾಗ ಹೋಗೋಣ.
ನಾನ್ ಹತ್ತೀನಿ.
ಏ, ಹತ್ತು ಹತ್ತು ಬೇಗ, ಸೀಟ್ ಇದೆಯಣ್ಣ, ಬೇಗ.
ಹಾ, ಅತ್ತಮ್ಮ ಅತ್ತಮ್ಮ, ಬೇಗ ಹತ್ತಿ, ಬೇಗ ಹತ್ತಿ. ಹಾ, ಬೇಗ. ಸ್ವಲ್ಪ ಹತ್ರ ಇರು.
ಏ
ಹತ್ತು ಹತ್ತು ಹತ್ತು, ಬೇಗ.
ನಾನು ಬೇಗ ಹತ್ತೀನಿ.
ರೈಟ್ ರೈಟ್ ರೈಟ್.
ಅಣ್ಣ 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 ಅಣ್ಣ
ಅಯ್ಯೋ, ಬೀಳ್ತಿದ್ದೀನಿ.
ಹತ್ತಪ್ಪ.
ಅಣ್ಣ, ನಿಲ್ಸಿ ಅಣ್ಣ.
ಏನ್ ಸರ್, ಮಕ್ಳು ಇನ್ನೂ ಹತ್ತೇ ಇಲ್ಲ, ಅಷ್ಟರೊಳಗೆ ಗಾಡಿ
ಅಯ್ಯೋ, ಬಸ್ ಹೋಗ್ತಿದೆ. ಅಣ್ಣ ಅಣ್ಣ
ಸರ್, ಕೆಲಸ ನೋಡಿ ಸರ್,
ತೆಗೆದ್ಬಿಟ್ರಿ.
ಅಣ್ಣ ಅಣ್ಣ, ನಿಲ್ಸಿ
ಅವ್ರು ಬೇರೆ ಬಸ್ಸಲ್ಲಿ ಬರ್ತಾರೆ.
ಬಸ್ ನಿಲ್ಸಿ, ಬಸ್ ನಿಲ್ಸಿ.
ನಿಲ್ಸಿ.
ಹಲೋ.
ಹಲೋ. ಆ, ಹೌದಾ? ಯಾವಾಗ? ಹಾಂ, ಒಂದು ಸೆಕೆಂಡ್. ಓಕೆ. ಸುದೀಪ್, ಸೀರಿಯಲ್ ಕಿಡ್ನಾಪಿಂಗ್ ಕೇಸ್ನ ಕ್ರೈಮ್ ಬ್ರಾಂಚ್ಗೆ ಬದಲಾಯಿಸಿದ್ದಾರೆ.
ಹಾಂ, ಇನ್ವೆಸ್ಟಿಗೇಷನ್ ಆಫೀಸರ್ ಯಾರು?
ಗಾಡಿ ಬಂತು, ಹೋಗಿದ್ ಬಸ್ ತಿರುಗಿ ಬರ್ತಿದೆ ಕಣೋ. ಪೊಲೀಸ್ ಜೀಪ್ ಯಾಕೆ ಬರ್ತಾ ಇದೆ?
ಏ
ನಾನು
ಹಾಂ, ಬಾ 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 ಬಾ,
ಹತ್ತತ್ತು.
ಹತ್ತೀನಿ, ನಾನು
ಏ ಬಸ್ ಬಂತು
ಬೇಗ ಹತ್ತು.
ಹತ್ತೀನಿ,
ಅಪ್ಪ, ಸ್ಕೂಲ್ಗೆ
ಹಾಂ, ಬಾ ಬೇಗ.
ನಾನು ಫಸ್ಟ್
ಹಾಂ
ಹೋಗ್ಬೋದು ಬೇಗ,
ಹತ್ತೀನಿ.
ಹಾಂ
ಇಲ್ಲಾಂದ್ರೆ ನಡಿಬೇಕಾಗಿತ್ತು.
ಬೇಗ ಹತ್ತು ಹತ್ತು, ನಾನೇ ಫಸ್ಟ್ ಹತ್ತೀನಿ.
ಏ ಹತ್ತೋ. ಏ ನನ್ನ ಸೀಟ್, ನನ್ನ ಸೀಟು.
ಜಾಗ ಬಿಡು, ನಾನೇ ಫಸ್ಟ್ ಹತ್ತೀನಿ, ಜಾಗ ಬಿಡು.
ಏ ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೊಳ್ಳೋಣ.
ಎಸ್, ಗಿರೀಶ್ ಪಾರ್ಥಸಾರಥಿ, ಇವಾಗೆ ದಾವಣಗೆರೆ ಕ್ರೈಮ್ ಬ್ರಾಂಚ್ SP, ಸ್ವಂತ ಊರು ಹುಬ್ಳಿ.
ಹಾಂ, ಧರ್ಮತಾ ಪಟ್ಟಿ ಇಳಿ. ಹಾಂ, ಧರ್ಮತಾ ಪಟ್ಟಿ ಇಳಿ.
ಟಾಟಾ uncle, Tata, ಹೋಗಿ ಬನ್ನಿ, Tata Tata uncle.
Bye uncle, bye uncle, thanks uncle, bye uncle, tata.
ಅಣ್ಣ, ಒಂದು ಟೀ ಹಾಕಿ, ಒಂದು ಸ್ಟ್ರಾಂಗ್ ಟೀ ಹಾಕಿ.
ಹಾಂ, ಸರಿ ಸರ್.
Okay sir, thank you sir.
Good luck. 16ನೇ ತಾರೀಕು ನನ್ನ ಮಗಳು ಹಾರ್ಟ್ ಆಪ್ರೇಷನ್. ಅವಳು ಮಲ್ಕೊಂಡಿರೋದನ್ನ ನೋಡಿದ್ರಲ್ಲ ಸರ್, ನನಗೆ ಏನು ಮಾಡ್ಬೇಕನ್ನೋ ಗೊತ್ತಾಗ್ತಿಲ್ಲ ಸರ್. ಡೈಲಿ ಕೊಡ್ತಿರೋ ಔಷಧಿ ಹೆಸರು ಕೂಡ ನನಗೆ ಗೊತ್ತಿಲ್ಲ ಸರ್. ಎಲ್ಲ ಎಲ್ಲ ಅವಳೇ ನೋಡ್ಕೊಂಡಿದ್ದು.
ಶಾಜಿ ಕೇರ್ ಅಮ್ಮ ಸರ್.
ಓ, ಹೇಳಿ ಅಮ್ಮ.
ಬೆಳಗ್ಗೆ ಅಪ್ಪನೂ ಮಗಳು ವಾಕಿಂಗ್ ಹೋಗಿದ್ರು. ಅವಾಗ ಒಂದು ಲಾರಿ ಬಂದು ಹೊಡೆದು ಬಿಟ್ಟಿದ್ದಾನೆ. ಹಾಗೆ ಅವನ ತಗೊಬಂದು ಹಾಸ್ಪಿಟ್ಲ್ಗೆ ಸೇರಿಸ್ಬಿಟ್ಟಿದ್ದಾರೆ. ATMಲ್ಲಿ ಹಣ ತೆಗಿಯಕ್ಕೆ ಹೋಗಿದ್ದ ನನ್ನ ಮಗ, ಅವನಿಗೆ ಹಿಂಗಾಗೋಯ್ತಲ್ಲ.
ಸರಿ ಮಗೇಶ್.
ಸರ್.
ಕಿಡ್ನಾಪ್ ಮಾಡಿದ್ದವನ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರನ್ನೂ ತಿರ್ಗಾ ವಿಚಾರಣೆ ಮಾಡಬೇಕು.
Yes sir.
We have to start from the beginning itself.
Yes sir.
Salim.
Yes sir.
Rajbabu, they will assist you.
ಸರಿ sir.
Take your vehicle, go. Mahesh, make it fast.
Okay sir.
Come on, let's go.
ಏ ಎಬಿ, ಗಾಡಿ ನಿಲ್ಸು. ನನ್ ಟ್ರೈನ್. ಎಬಿ, ಗಾಡಿ ನಿಲ್ಸು. ನಾನು ಏನೇ ಬಿ?
ಟ್ರೈನ್ ಹೋಯ್ತಲ್ಲ, ನೆಕ್ಸ್ಟ್ ಸ್ಟೇಷನಲ್ಲಿ ಹತ್ತನ.
ಅದ್ಯಾಕೆ?
ಅಲ್ಲಿ ತನಕ ಇಷ್ಟವಾದವ್ರ ಪಕ್ಕದಲ್ಲೇ ಕುತ್ಕೊಂಡಿರ್ತಾರೆ ಅಂತ ಅಷ್ಟೆ.
ಹ್ಮ್.